ಈ ಮಾಸ ಗುರು ರಾಘವೇಂದ್ರರ ಆರಾಧನೆ ಮಾಡಿ, ಗುರು ದತ್ತಾತ್ರೇಯ ದರ್ಶನವನ್ನು ಮಾಡಿ. ಮೀನರಾಶಿಯವರಿಗೆ ಈ ಮಾಸ ಲಾಭದಾಯಕ ಮಾಸವಾಗಿದ್ದರೂ ಕೂಡ ಒಂದಷ್ಟು ವಿಚಾರಗಳಿಗೆ ಒಂದಷ್ಟು ಕೆಟ್ಟ ಫಲವನ್ನು, ಒಂದಷ್ಟು ಮನ ಮೀನರಾಶಿಯವರಿಗೆ ಅತಿಯಾದ ನಂಬಿಕೆಯೇ ಮುಳುವಾಗತ್ತೆ ಈ ಮಾಸ. ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ಕೊನೆಯ ಸಂಚಿಕೆ ಈ ಮಾಸದ್ದು, ಅದು ಕೊನೆಯ ರಾಶಿಯೊಂದಿಗೆ ಮೀನರಾಶಿ. ಮೀನರಾಶಿಯವರಿಗೆ ಈ ಮಾಸ ಲಾಭದಾಯಕ ಮಾಸವಾಗಿದ್ದರೂ ಕೂಡ ಒಂದಷ್ಟು ವಿಚಾರಗಳಿಗೆ ಒಂದಷ್ಟು ಕೆಟ್ಟ ಫಲವನ್ನು, ಒಂದಷ್ಟು ಮನಸ್ಸಿಗೆ ಕಸಿವಿಸಿಯಾಗತಕ್ಕಂಥ ಪರಿಸ್ಥಿತಿಗಳನ್ನು ಎದುರಿಸತಕ್ಕಂಥ ಮಾಸವಾಗಿರುತ್ತೆ. ಪ್ರಮುಖವಾಗಿ ಮೀನರಾಶಿಯವರಿಗೆ ಯಾವ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಿತ್ತೋ, ಯಾವ ಕೆಲಸ ಕಾರ್ಯಗಳು ನಿಂತೋಗಿತ್ತೋ ಅದರಲ್ಲಿ ಯಥೇಚ್ಛವಾಗಿ ಚುರುಕನ್ನು ಕಾಣ್ತೀರಾ. ಆ ಕೆಲಸದಲ್ಲಿ ಒಳ್ಳೆ ಲಾಭ ಹಾಗೂ ಯಶಸ್ಸು ಕಾಣ್ತೀರಾ. ಪ್ರಮುಖವಾಗಿ ಮನೆಗಳಿಗೆ ಒಂದಷ್ಟು ಯೋಗ್ಯವಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿಸ್ತಕ್ಕಂಥ ಯೋಗ ನಿಮ್ಮದಾಗಿರುತ್ತೆ. ಮಾಡತಕ್ಕಂಥ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಒಳ್ಳೆ ಲಾಭವನ್ನು ಕೂಡ ಕಾಣ್ತೀರಾ. ಪ್ರಮುಖವಾಗಿ ಮೀನರಾಶಿಯವರಿಗೆ ಉತ್ತಮ ಪ್ರವಾಸ ಮಾಡತಕ್ಕಂಥ ಯೋಗ ಈ ವಾರ ವೃದ್ಧಿಯಾಗಿದೆ. ಅಂದರೆ ಮನಸ್ಸಿಗೆ ನೆಮ್ಮದಿ ಕೊಡತಕ್ಕಂಥದ್ದಾಗಿರ್ಬೋದು, ಅಥವಾ ಹೊಸ ಸ್ನೇಹಿತರೊಂದಿಗೆ ಹೊಸ ಜನರೊಂದಿಗೆ ಬರೆಯತಕ್ಕಂಥ ಅವಕಾಶಗಳು ಮೀನರಾಶಿಯವರಿಗೆ ಈ ಮಾಸ ಭಗವಂತ ಒದಗಿಸಿಕೊಟ್ಟಿದ್ದಾನೆ. ಇದರ ಮುಖಾಂತರ ಮನಸ್ಸಿಗೆ ಏನೋ ವಿಧವಾದ ನೆಮ್ಮದಿ ಹಾಗೂ ಹೊಸ ಉತ್ಸಾಹ ವೃದ್ಧಿಯಾಗತ್ತೆ. ಪ್ರಮುಖವಾಗಿ ಮೀನರಾಶಿಯವರಿಗೆ ಈ ಮಾಸ ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ಗುರುತಿಸುವಿಕೆಯನ್ನು ಕಾಣ್ಕೊಳ್ತೀರಾ. ಒಳ್ಳೆ ಕೀರ್ತಿಯ ಪ ಅಪೇಕ್ಷೆ ಆಗತ್ತೆ. ಸಮಾಜ ಈ ಮಾಸ ನಿಮ್ಮನ್ನು ಗುರುತಿಸಿ ಒಂದಷ್ಟು ಒಳ್ಳೆಯ ಸ್ಥಾನಮಾನವನ್ನು ಒದಗಿಸಿಕೊಡುತ್ತೆ. ಅದೇ ರೀತಿ ಈ ಮಾಸ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಕೂಡಿರುತ್ತೆ. ಅದೇ ರೀತಿ ಮನಸ್ಸಿಗೆ ಸಂತೋಷವಾಗತಕ್ಕಂಥ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸತಕ್ಕಂಥ ಅವಕಾಶಗಳು ನಿಮ್ಮದಾಗತ್ತೆ. ಆತ್ಮೀಯ ಸ್ನೇಹಿತರ ಮಿಲನದಿಂದ ಮನಸ್ಸಿಗೆ ಹೊಸ ಉತ್ಸಾಹ ಕೂಡ ವೃದ್ಧಿ ಆಗ್ತಾ ಹೋಗ್ತಿರುತ್ತೆ. ಅದೇ ರೀತಿ ಕೋರ್ಟು ಕಚೇರಿ ವ್ಯಾಜ್ಯಗಳು ಈ ಮಾಸ ಕೊಂಚ ಮಟ್ಟಿಗೆ ನಿವಾರಣೆ ಆಗತಕ್ಕಂಥ ದಾರಿಗಳು ಸಿಗುತ್ತೆ. ಆ ವಿಚಾರದಲ್ಲಿ ಜಯತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ. ಇರತಕ್ಕಂಥ ಒಂದಷ್ಟು ವ್ಯಾಜ್ಯಗಳಿಗೆ ನೀವೇ ಪರಿಹಾರವನ್ನು ಕೂಡ ಕಂಡುಕೊಳ್ತೀರಾ ಈ ಮಾಸದಲ್ಲಿ. ಅದೇ ರೀತಿ ಮೀನರಾಶಿಯವರು ಈ ಮಾಸ ಈ ವಿಚಾರಗಳಲ್ಲಿ ಎಚ್ಚರಿಕೆಯಿಂದಿರತಕ್ಕಂಥದ್ದು. ಪ್ರಮುಖವಾಗಿ ಅಪರಿಚಿತರೊಂದಿಗೆ ವ್ಯವಹಾರವನ್ನು ಮಾಡಬೇಡಿ ಅಂತ. ಅವರು ನಿಮ್ಗೆ ಯಾರೋ ಸಂಬಂಧವೇ ಇರೋದಿಲ್ಲ, ಸ್ನೇಹಿತರ ಸ್ನೇಹಿತರ ಸ್ನೇಹಿತ ಅಂತೆ, ಅಥವಾ ದೂರದ ಎಲ್ಲೋ ಒಂದು ಬಾರಿ ಪ್ರಯಾಣ ಮಾಡಬೇಕಾದ್ರೆ ಸ್ನೇಹಿತರಾಗಿದ್ರಂತೆ, ಅಥವಾ ಸ್ನೇಹಿತರ ಇನ್ಯಾರೋ ಸ್ನೇಹಿತರಂತೆ, ನನಗೊಂದು ಯಾರೋ ಅಂತಲೇ ಗೊತ್ತಿಲ್ಲ, ಅಂತಹ ಹೊಸ ವ್ಯಕ್ತಿಗಳೊಂದಿಗೆ ತಕ್ಷಣವೇ ಆತುರದಿಂದ ಯಾವುದೇ ರೀತಿಯ ವ್ಯವಹಾರಗಳನ್ನು ಮಾಡಬೇಡಿ, ಅದು ಸಂಕಷ್ಟವನ್ನು ತಂದುಕೊಟ್ಬಿಡುತ್ತೆ ಅಂತ. ಅದೇ ಅದೇ ರೀತಿ ಅತಿಯಾದ ನಂಬಿಕೆ ನಿಮ್ಮನ್ನು ಮೋಸ ಹೋಗೋ ರೀತಿ ಕೂಡ ಈ ಮಾಸ ಮಾಡ್ಬೋದು ಅಂತಂದರೆ ನಂಬಿಕೆ ಇಡಬೇಕು, ಆದರೆ ಅತಿಯಾದ ನಂಬಿಕೆ ನಮ್ಮನ್ನು ಒಂದೊಂದ್ಸಲ ಮೂರ್ಖರಾಗಿ ಮಾಡಿಬಿಡುತ್ತೆ. ಆ ಮೂರ್ಖತನದ ಒಂದಷ್ಟು ಪರಿಸ್ಥಿತಿಗಳನ್ನು ಮೀನರಾಶಿಯವರು ಈ ಮಾಸ ಅನುಭವಿಸತಕ್ಕಂಥದ್ದು. ಮೀನರಾಶಿಯವರಿಗೆ ಅತಿಯಾದ ನಂಬಿಕೆಯೇ ಮುಳುವಾಗತ್ತೆ ಈ ಮಾಸ. ಆದಷ್ಟು ಜಾಗ್ರತೆಯಿಂದ ನೋಡಿಕೊಂಡು ಹೆಜ್ಜೆ ಇಡತಕ್ಕಂಥದ್ದು ಅಂತ. ಎಲ್ಲರನ್ನೂ ನಂಬಿ, ಸಮಾಜದಲ್ಲಿ ಯಾರನ್ನೂ ನಂಬೇಡಿ ಅಂತ ಹೇಳ್ತಾ ಇಲ್ಲ, ನಂಬಿಕೆಯೇ ಜೀವನ. ಆದರೆ ಅತಿಯಾದ ನಂಬಿಕೆ ದುಃಖಕ್ಕೆ ಕಾರಣ. ಹಾಗಾಗಿ ಅತಿಯಾದ ನಂಬಿಕೆ ಬೇಡ ಅಂತ. ದೂರದ ಪ್ರಯಾಣ ಮಾಡ್ತಾಯಿದ್ರೆ ಅಥವಾ ಯಾರು ಟ್ರಾವೆಲಿಂಗ್ ಮಾಡ್ತಾಯಿದ್ರೆ ಈ ಮಾಸದಲ್ಲಿ ಜಾಗ್ರತೆಯಿಂದ ಇರತಕ್ಕಂಥದ್ದು. ಸ್ವಲ್ಪ ನಷ್ಟ ಸಂಭವ ಆಗುತ್ತೆ. ಆಗಲೇ ಹೇಳಿದ್ದೆ ಈ ಮಾಸ ನಿಮಗೆ ಪ್ರವಾಸ ಮಾಡ್ತಕ್ಕಂಥ ಯೋಗಗಳಿದೆ ಅಂತ. ಹಾಗಾಗಿ ಆ ವಿಚಾರ ಸ್ವಲ್ಪ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಜಾಗ್ರತೆ ಪ್ರಯಾಣಿಸಿ, ಇಲ್ಲದಿದ್ದರೆ ನಷ್ಟ ಸಂಭವ ಆಗತಕ್ಕಂಥದ್ದು ಅಂತ. ಪ್ರಮುಖವಾಗಿ ಮೀನರಾಶಿಯವರಿಗೆ ಈ ಮಾಸ ಶತ್ರುಗಳ ಕಾಟ ಜಾಸ್ತಿ ಇರುತ್ತೆ. ಶತ್ರು ಅಂದರೆ ಪ್ರಮುಖ ಹಿತಶತ್ರುಗಳ ಕಾಟವೇ ಜಾಸ್ತಿ ಇರುತ್ತೆ. ಸ್ವಲ್ಪ ಆ ವಿಚಾರವಾಗಿ ಗಮನ ಹರಿಸತಕ್ಕಂಥದ್ದು. ಜನಸಂದಣಿ ಇರತಕ್ಕಂಥ ಪ್ರದೇಶಗಳಿಂದ ಸ್ವಲ್ಪ ದೂರವೇ ಇರಿ. ಅಂದರೆ ಎಲ್ಲಿ ಜನ ಜಾಸ್ತಿ ಗ್ಯಾದರ್ ಆಗ್ತಾರೆ, ಎಲ್ಲಿ ಜನಗಳ ಗಿಜಿ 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 ಅಂತ ಇರುತ್ತೋ ಅಲ್ಲಿಂದನೇ ದೂರ ಇದ್ಬಿಡಿ. ಮನಸ್ಸಿಗೆ ಶಾಂತಿ ನೆಮ್ಮದಿ ಖಂಡಿತವಾಗಿಯೂ ಭಗವಂತ ಈ ಮಾಸ ನಿಮಗೆ ಯಥೇಚ್ಛವಾಗಿ ಕರುಣಿಸ್ತಾ ಹೋಗ್ತಿರ್ತಾನೆ. ಅದೇ ರೀತಿ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಸಂಪೂರ್ಣ ಆಗೋರು ಕೂಡ ಯಾರಿಗೂ ಕೂಡ ತಿಳಿಸ್ಬೇಡಿ, ಕೆಲಸ ಆಗ್ತಾ ಇದೆಯಪ್ಪ, ನೀನು ಹೆಜ್ಜೆ ಇದ್ದೇ ಹೆಜ್ಜೆನೇ ಇಟ್ಟಿರೋದಿಲ್ಲ, ಆಗಲೇ ಇಂಥದ್ದು ಮಾಡಿಬಿಡ್ತಾ ಇದ್ದೀನಿ, ಇಂಥದ್ದು ಆಗ್ಬಿಡ್ತಾ ಇದೆ ಅಂತ ಹೇಳೋಕ್ಕೋಗ್ಬೇಡಿ. ಖಂಡಿತವಾಗಿಯೂ ಆ ಕೆಲಸದಲ್ಲಿ ಯಶಸ್ಸು ಸಿಗೋದಿಲ್ಲ. ಈ ಮಾಸ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳನ್ನ ಮಾಡಬೇಕು ಅಂತ ಅಪೇಕ್ಷೆ ಇದ್ದರೆ ಮಾಸದ ಕೊನೆಯ ದಿನಗಳಲ್ಲಿ ಮಾಡತಕ್ಕಂಥದ್ದು. ಪ್ರಮುಖ ಮಾಸದ ಮೊದಲನೇ ವಾರ ಮಾಡಬೇಕು ಅಂತ ಅಪೇಕ್ಷೆ ಹೇಳಿದ್ರೆ ಖಂಡಿತ ಬೇಡ. ಈ ಮಾಸದ ಕೊನೆಯ ದಿನಗಳಲ್ಲಿ ಇಟ್ಕೊಳ್ಳಿ, ಅದು ನಿಮಗೆ ಒಳ್ಳೆ ಲಾಭ ತಂದು ಕೊಡುತ್ತೆ ಅಂತ. ಅದೇ ರೀತಿ ಮೀನರಾಶಿಯವರಿಗೆ ಈ ಮಾಸ ಅಧಿಕವಾದ ಖರ್ಚಾಗತ್ತೆ ಅಂತ. ಸಂಪಾದನೆ ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಅಷ್ಟಿದ್ದರೆ ಖರ್ಚು ನೂರು ರೂಪಾಯಿಂದ ಇನ್ನೂರು ರೂಪಾಯಿವರೆಗೆ ಇರುತ್ತೆ. ಅಂದರೆ ಒನ್ ಟು ಡಬಲ್, ಅದಕ್ಕಿಂತ ಜಾಸ್ತಿಯಾಗಿ ಸಂಪಾದನೆಗಿಂತ ಖರ್ಚು ಜಾಸ್ತಿ ಇರುತ್ತೆ ಈ ಮಾಸ. ಸ್ವಲ್ಪ ಜಾಗ್ರತೆಯಿಂದ ಹೆಜ್ಜೆಡತಕ್ಕಂಥದ್ದು. ಇಲ್ಲದಿದ್ದರೆ ಹಣಕಾಸಿನ ಒಂದಷ್ಟು ವ್ಯಾಜ್ಯಗಳಲ್ಲಾಗಿರ್ಬೋದು, ಹಣಕಾಸಿನ ತೊಂದರೆಗಳಲ್ಲಿ ನೀವು ಸಿಗಾಕೊಂಡ್ಬಿಡ್ತೀರಾ ಅಂತ. ಈ ಮಾಸ ಗುರು ರಾಘವೇಂದ್ರರ ಆರಾಧನೆ ಮಾಡಿ, ಗುರು ದತ್ತಾತ್ರೇಯ ದರ್ಶನವನ್ನು ಮಾಡಿ, ಖಂಡಿತವಾಗಿಯೂ ರಾಯರ ದತ್ತಾತ್ರೇಯ ಅನುಗ್ರಹದಿಂದ ಭಗವಂತ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಬರತಕ್ಕಂಥ ಅಷ್ಟೂ ಸಮಸ್ಯೆಗಳನ್ನು ದೂರ ಮಾಡ್ತಾನೆ, ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ. ಅದೇ ರೀತಿ ಪೂರ್ವಭಾದ್ರ ನಕ್ಷತ್ರದಲ್ಲಿ ಗ್ರಹಣದ ಒಂದಷ್ಟು ಗೋಚಾರ ಇರತಕ್ಕಂಥದ್ರಿಂದ ಮೀನರಾಶಿಯವರು ಕೂಡ ಅಶುಭ ಫಲವಿದೆ, ಶಾಂತಿಯನ್ನು ಮಾಡಿಸ್ಕೊಳತಕ್ಕಂಥದ್ದು. ಅದೇ ರೀತಿ ಅದರ ನಾಳೆ ಅಂದರೆ ಮಧ್ಯರಾತ್ರಿ ಮೋಕ್ಷಕಾಲ ಮುಗಿದ ನಂತರ ನಾಳೆ ಕಪ್ಪು ಉದ್ದಿನ ಕಾಳನ್ನು, ಅಕ್ಕಿಯನ್ನು ಹತ್ರದಲ್ಲಿರತಕ್ಕಂಥ ಬ್ರಾಹ್ಮಣರಿಗೆ ದಾನವನ್ನಾಗಿ ಕೊಡುವ ಮುಖಾಂತರ ಕರ್ಮವನ್ನು ಕೊಂಚ ಮಟ್ಟಿಗಾದರೂ ಕಳ್ಕೊಳ್ಳಿ. ನಿಮಗೆ ಯಾವುದೇ ರೀತಿಯ ಪೂಜೆಗಳಾಗಿರ್ಬೋದು, ಜ್ಯೋತಿಷದ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅಥವಾ ಜೀವನದಲ್ಲಿ ಅಭಿವೃದ್ಧಿಯೇ ಆಗ್ತಾ ಇಲ್ಲ, ಎಷ್ಟೋ ಜನಕ್ಕೆ ಮಕ್ಕಳು ಅಥವಾ ಮದುವೆಗಳೇ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕಿಸ್ಬೋದು. ನಿಮಗೆ ಇರತಕ್ಕಂಥ ಸಮಸ್ಯೆಗಳಿಗೆ ಜ್ಯೋತಿಷ್ಯ ಹಾಗೂ ಪೂಜೆಯ ಮುಖಾಂತರ ಒಂದಷ್ಟು ಶುಭದಾರಿಗಳನ್ನು ನಮ್ಮ ಶಕ್ತಿಯನುಸಾರವಾಗಿ ನಾವು ಮಾರ್ಗದರ್ಶನ ಮಾಡ್ತೀವಿ ಅಂಥೇಳಿ ತಿಳಿಸ್ಕೊಡ್ತೇನೆ. ನಮ್ಮ ಹೊಸ ಪ್ರಯತ್ನ Bhavishya Darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಪ್ರತಿನಿತ್ಯಕ್ಕೆ ಬೇಕಾಗಿರ್ತಕ್ಕಂಥ ಜ್ಯೋತಿಷ್ಯದ ಸಲಹೆಗಳಾಗಿರ್ಬೋದು, ಮನೆಯಲ್ಲಿರತಕ್ಕಂಥ ವಾಸ್ತುವಿನ ಸಮಸ್ಯೆಗಳಿಗೆ ಮನೆಯಲ್ಲೇ ಮನೆಮದ್ದುಗಳನ್ನು ಯಾವ ರೀತಿ ಮಾಡ್ಕೊಳ್ಬೋದು, ಆಧ್ಯಾತ್ಮಿಕ ವಿಚಾರದೊಂದಿಗೆ ಮನಸ್ಸಿಗೆ ಯಾವ ರೀತಿ ಶಾಂತಿ ಹಾಗೂ ನೆಮ್ಮದಿಗಳನ್ನು ನಾವು ಪಡೆದುಕೊಳ್ಬೋದು ಅಂತೇಳಿ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ತಿಳಿದುಕೊಳ್ಬೋದು. ಈ ಚಾನಲನ್ನು ನಿಮ್ಮ ಸ್ನೇಹಿತರು ಹಾಗೂ ಹಿತೈಷಿಗಳೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಅಂತೇಳಿ ಕೋಳ್ಕೊಳ್ತೇವೆ. ಧನ್ಯವಾದಗಳು.